It's not that we neglected. We also took her to hospital.
Madam, please, please madam, see, ನಾನು ಒಂದು ಹೇಳ್ತೀನಿ ಕೇಳಿ. ನಾನು ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಯಾಗಿ ಅಲ್ಲಿಂದ ಬಂದು ನಾನು ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀನಿ, ಇಲ್ಲ ಅಂತಲ್ಲ. ಹಾಸ್ಟೆಲ್ನಲ್ಲಿ ಏನೇನು ನಡೀತಿದೆ ಎಲ್ಲ ನಮ್ಗೆ ಗೊತ್ತಿದೆ, ಓಕೆನಾ? ಸ್ವಲ್ಪ ಲಾಪರವಾಗಿ ವಸತಿ ಒಂದು ಜೀವ ಹೋಗಿದೆಯಲ್ಲ, ಇದಕ್ಕೆ ರೆಸ್ಪಾನ್ಸಿಬಿಲಿಟಿ ಯಾರು ತಗೋತೀರಾ?
2 ಗಂಟೆಗೆ ಡೆತ್ ಆಗಿದೆ.
ನಮ್ಗೆ ನ್ಯಾಯ ಸಿಗ್ಬೇಕಷ್ಟೇ.
6 ಗಂಟೆಗೆ ಇನ್ಫಾರ್ಮ್ ಮಾಡಿದ್ದೀರಾ, ಪೇರೆಂಟ್ಸ್ ಹೇಳಿದ್ದಾರೆ, ನಮಗೆಲ್ಲ ಗ್ರೂಪಿಗೆಲ್ಲ ಶೇರ್ ಆಗಿದೆ, ಅವ್ರ ಪೇರೆಂಟ್ ಮಾತಾಡಿರೋದನ್ನೇ ಶೇರ್ ಆಗಿದೆ. ಹೇಗಿದು, ಹೇಗೆ ಸಾಧ್ಯ?
ನಿಮ್ಮ ಸ್ಟೂಡೆಂಟ್ಸ್ ಹೇಳಿದ್ದಾರೆ.
ಸ್ಟೂಡೆಂಟ್ಸ್ ನೋಡಿರ್ತಾರೆ ಸರ್.
ಸ್ಟೂಡೆಂಟ್ಸ್ ಹೇಳಿದ್ದಾರೆ. ನಿಮ್ಮ ಸ್ಟೂಡೆಂಟ್ಸ್ ಹೇಳಿದ್ದಾರೆ, ಇಲ್ಲೇ ಕೂತ್ಕೊಂಡು ಧರಣಿ ಮಾಡಿದ್ದಾರೆ.
ಇಲ್ಲೇ ಸ್ಟ್ರೈಕ್ ಮಾಡಿದ್ದಾರೆ.
6 ಗಂಟೆಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ. 2 ಗಂಟೆ.
2 ಗಂಟೆ ರಾತ್ರಿ, ಬೆಳಗಿನ ಜಾವ 2 ಗಂಟೆ ಆದ್ರೂ ಕೂಡ ಆ ಹೆಣ್ಮಕ್ಳನ್ನ ಇಡೀ ಕ್ಯಾಂಪಸ್ಸಲ್ಲೆಲ್ಲ ವಾಮಿಟ್ ಸೆನ್ಸೇಷನ್ ಮಾಡ್ಕೊಂಡಿದ್ರು ಕೂಡ ನೆಗ್ಲೆಕ್ಟ್ ಮಾಡಿ ಆ ಹುಡುಗಿನ 2 ಗಂಟೆವರೆಗೂ ಡೆತ್ ಆಗೋವರೆಗೂ ಇಲ್ಲಿ ಇಟ್ಕೊಂಡು, ಡೆತ್ ಆದಮೇಲೆ ಹಾಸ್ಪಿಟ್ಲಿಗೆ ನೀವು KRS ಹಾಸ್ಪಿಟ್ಲಲ್ಲಿ ಅದು ಆ್ಯಂಬುಲೆನ್ಸಲ್ಲಿ ಹೊರಗಡೆ ನಿಂತ್ಕೊಂಡಿರೋದು. ಅವ್ರ ಪೇರೆಂಟ್ ಬಂದು JSSC ಕರ್ಕೊಂಡು ಹೋದ್ಮೇಲೆ 3 ಗಂಟೆಗೆ ಡೆತ್ ಆಗಿದೆ ಅಂತ ಹಾಸ್ಪಿಟಲ್ಲಿ ಹೇಳಿರೋದಂಥದ್ದು ಡಾಕ್ಟ್ರು. ಇಲ್ಲಿಗೆ ಏನು ಮಾಡ್ತಾ ಇದ್ದೀರಾ? ಇಲ್ಲಿ ಫೀಸ್ ತಗೋತಾ ಇದ್ದೀರಾ? ಈ ಪ್ರತಿಯೊಂದಕ್ಕೂ ಫೀಸ್ ತಗೋತಾ ಇದ್ದೀರಾ ತಾನೆ? ಸಾಲ ಮಾಡಿ ಅವ್ರ ತಂದೆ ತಾಯಿ ನಮ್ಮ ಮಕ್ಕಳುಗಳು ಒಳ್ಳೆ ವಿದ್ಯಾಬುದ್ಧಿ ಕಲೀಲಿ ಅಂತ ನಿಮ್ಮ ಒಂದು ಜವಾಬ್ದಾರಿಯಿಂದ ಅನುಕೂಲತೆಗೋಸ್ಕರ ಕೊಡ್ತಾರೆ. ನೀವು ಎಷ್ಟೇ ಹೇಳಿದ್ರು ಕಷ್ಟಪಟ್ಟು ಕಟ್ತಾರೆ ತಾನೆ ಅವರೆಲ್ಲ. ಮತ್ತೆ ಹೇಗ ಇದೆಲ್ಲ ಹೇಗೆ ಸಾಧ್ಯ? ನಮ್ಮನೆ ಹೆಣ್ಮಕ್ಳು ಮೇಡಮ್, ನೀವು ಒಂದು ಹೆಣ್ಣು, ನಾವು ಒಂದು ಹೆಣ್ಣು. ನನ್ನ ಮನೆ ಮಗಳು ಇವತ್ತು ನನ್ನ ಮನೆ ಮಗಳು ಅಂತ ನಾನು ಮಾತಾಡ್ತಾ ಇದ್ದೀನಿ ಬಂದು.
ದಕ್ಷ ಕಾಲೇಜಲ್ಲಿ
ಹೇಗಿದು, ಯಾವ ತರ ಮ್ಯಾನೇಜ್ಮೆಂಟ್ ಇದೆ, ಹೇಗಿದು? ಆ ಮಗು ಜೀವ ಅವ್ರಿಗೆ ಪುನಃ ಮತ್ತೆ ಆ ತಂದೆ ತಾಯಿಗೆ ಆ ಮಗಳನ್ನ ತಂದ್ಕೊಡ್ರಿ. ಲಕ್ಷ ಲಕ್ಷ ಫೀಸ್ ಕಟ್ಟಿದಾರಲ್ವಾ, ಕೊಡಿ ಮಗಳು.
ಮೇಡಮ್, ಇವರು ಸಂಪಾದನೆಗೆ ಅಷ್ಟೇ ಪ್ರಿಫರೆನ್ಸ್ ಕೊಡೋದು, ಜೀವಕ್ಕೆ ನಿಮ್ಮ ಹತ್ರ ಬೆಲೆ ಇಲ್ಲ.
ಕೊಡಬೇಕು ಎಲ್ಲ ಕೊಟ್ಟಿದ್ರು ಮುಂಚೆ.
ಯಾರು ಕೇರ್ ಹಾಸ್ಪಿಟ್ಲಿಗೆ ಯಾಕೆ ಕರ್ಕೊಂಡು ಹೋದ್ರು? ಇಲ್ಲಿ ಬೇರೆ ಹಾಸ್ಪಿಟ್ಲ್ ಇಲ್ವಾ?
ಡಾಕ್ಟರ್ ಏನು ಹೇಳಿದ್ದಾರೆ, ಗ್ಯಾಸ್ಟ್ರೈಟಿಸ್ ಅಂತ ಹೇಳಿದ್ದಾರೆ.
ಕರ್ಸಿ ಡಾಕ್ಟರ್.
ಹಾಕೊಂಡಿದ್ದಾರೆ, ಎಲ್ಲ ರಿಪೋರ್ಟ್ಸು ಇದೆ, ನೀವು ಬೇಕಾದ್ರೆ ಚೆಕ್ ಮಾಡಿ.
ಕಳಿಸ್ಕೊಡಿ.
ಅವರು ಹಾಸ್ಟೆಲ್ ಬಂದ್ಮೇಲೆ ಕೇರ್ ಕೊಟ್ಟಿದ್ರು, ಕೊಟ್ಟಿಲ್ಲ ಅಂತ ಇಲ್ಲ.
ನಿನ್ನೆ ಒಂದು ಇದಾಗಿದೆ, KRS ಇಂದ ಒಂದು ಮಗು ಸತ್ತೋಗಿದೆ.
ಅಲ್ಲ ಮೇಡಮ್, ಕೇರ್ ಹಾಸ್ಪಿಟ್ಲಲ್ಲಿ ಅಷ್ಟು ಬೇಗ ಯಾವ್ದು ಎಮರ್ಜೆನ್ಸಿ ಕೇಸ್ ತಗೋಬಿಡ್ತಾರಾ ಕೇರ್ ಹಾಸ್ಪಿಟ್ಲಲ್ಲಿ?
ಫಸ್ಟ್ ಇಲ್ಲಿ ಹಾಸ್ಪಿಟಲ್.
ಅಲ್ಲಿ ಇಲ್ಲಿ ಹಾಸ್ಪಿಟ್ಲಲ್ಲಿ ಏನಂದ್ರು?
ಗ್ಯಾಸ್ಟ್ರೈಟಿಸ್.
ಕೇರ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಅಂತ.
ಇಲ್ಲಿ ಗಂಜಿ ಕೂಡ ಹುಳ ಹುಳ ಹಾಕಿರೋ ಗಂಜಿನ ಕೊಟ್ಟಿದ್ದೀರಂತಲ್ಲ, ಅದು ಬೇರೆ ಗಂಜಿ ಕೊಡಿ ಅಂತ ಹೇಳಿದ್ರೆ ಅದಕ್ಕೆ 40 ರೂಪಾಯಿ ಕೊಡಿ ಅಂತ ಕೇಳಿದಾರಂತಲ್ಲ.
ಇಡ್ಲಿ ಕುಡಿಯೋದು 40 ರೂಪಾಯಿ.
ಇಡ್ಲಿ ತಂದು ಕೊಡ್ತೀನಿ, 40 ರೂಪಾಯಿ ಕೊಡಿ ಅಂತ ಕೇಳಿದಾರಂತಲ್ಲ.
1,20,000 ಅಡ್ಮಿಷನು.
ನಿಮ್ಮ ಮ್ಯಾನೇಜ್ಮೆಂಟ್ ಇದೆ.
ಮ್ಯಾನೇಜ್ಮೆಂಟ್ ನಿಮ್ಮನೆ ಹೆಣ್ಮಕ್ಳಾಗಿದ್ರೆ ಇದೇ ತರ ನೆಗ್ಲಿಜೆನ್ಸಿ ಮಾಡ್ತೀರಾ?
ತಗೋತೀರಾ?
ಅವಳು ಗ್ಯಾಸ್ಟ್ರಿಗೆ ನಮಗೂ ವಾಮಿಟ್ ಡಿಹೈಡ್ರೇಷನ್ ಆಗುತ್ತೆ. ಇಮಿಡಿಯೇಟ್ ಆಗಿ ಏನು ಟ್ರೀಟ್ಮೆಂಟ್ ಕೊಡಬೇಕು, ಕೊಟ್ಮೇಲೆ ಅದು ಪಿಕಪ್ ಆಗ್ತೀವಿ. ಆ ಹುಡುಗಿಗೆ ಅಷ್ಟೆಲ್ಲ ಮಾಡಿದ್ರು ಕೂಡ ಸರಿಗೆ ಅದನ್ನ ನೋಡ್ದೇನೆ ಮಾಡ್ದೇನೆ ಆ ಹುಡುಗಿಗೆ ಇಡೀ ಮ್ಯಾನೇಜ್ಮೆಂಟ್ ಕ್ಯಾಂಪಸ್ ಇವತ್ತು ಹುಡುಗಿ ಡೆತ್ ಆಗಿದೆಯಲ್ಲ, ಅವ್ರ ಅಪ್ಪ ಅಮ್ಮಂಗೆ ಹುಡುಗಿ ಕೊಡ್ಸಿ.
ಮೇಡಮ್, ಇಲ್ಲಿ ಮಾತಾಡಿದ್ರೆ ಅವರು
ಇಲ್ಲ ಅಂದರೆ the best ಏನಂದರೆ ಲೀಗಲ್ ಕಾನ್ಸಿಕ್ವೆನ್ಸಸ್ ಫೇಸ್ ಮಾಡ್ಬೇಕು ನೀವು ಅಷ್ಟೇ, or otherwise.
Sir, we're all waiting for the post-mortem report. She also had underlying health conditions.
ಇದು
Thereafter I don't need, ಒಂದು ನಿಮಿಷ sir, thereafter I don't need anything. Okay, previously what, see, she was a healthy girl, she was healthy girl, okay, no ಆಗಿದೆ. ಬಟ್ ನೀವು ಪ್ರಿಕಾಷನರಿ ಮೆಜರ್ಸ್ ಯಾಕೆ ತೊಗೊಂಡಿಲ್ಲ? ಈಗ ಒಬ್ಬರಿಗೆ ಆರೋಗ್ಯ ಸರಿಯಿಲ್ಲ ಅಂದರೆ ನೀವು ಪ್ರಿಕಾಷನರಿ ಮೆಜರ್ಸ್ ತೊಗೊಂಡಿದ್ದರೆ ಅಟ್ಲೀಸ್ಟ್ ICU ನಾವು ಅವ್ರಿಗೆ ಸೇರಿಸಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ರೆ ಇವತ್ತು ಅವ್ರಿಗೆ ಬದುಕಿರ್ತಾ ಇದ್ರು.
ಈಗ
ನೀವು ಏನು ಮಾಡಿದ್ದೀರಾ ನೀವು?
ಸಿವಿಯರ್ ಆಗಿದ್ದಿದ್ರೆ ಐಸಿಯುನಲ್ಲಿ ಇಡ್ಬೋದಾಗಿತ್ತು.
ಈಗ ನೀವು ಹಾಸ್ಟೆಲಲ್ಲಿ ಎಷ್ಟು ಜನ ಇದ್ದಾರೆ?
Totally part of negligence.
ಹಾಸ್ಟೆಲಲ್ಲಿ ಎಷ್ಟು ಜನ ಇದ್ದಾರೆ?
ಸಿವಿಯರ್ ಆಗಿದ್ರೆ ಐಸಿಯುನಲ್ಲಿ ಅವ್ರಿಗೆ ಇಮಿಡಿಯೇಟ್ ಆಗಿ ಅವ್ರ ಪೇರೆಂಟಿಗೆ ಇನ್ಫಾರ್ಮ್ ಮಾಡಬೇಕಿತ್ತು. ಅವಳು ವಾಮಿಟ್ ಮಾಡ್ಕೊಂಡಿದ್ದ ತಕ್ಷಣ ಅವ್ರ ಪೇರೆಂಟಿಗೆ ಇನ್ಫಾರ್ಮ್ ಮಾಡಿ ಇಮಿಡಿಯೇಟ್ ಆಗಿ ಬನ್ನಿ ಅಂತ ಹೇಳ್ಬೇಕಾಗಿತ್ತು. ಅವ್ಳಿಗೆ ಡೆತ್ ಆದ್ಮೇಲೆ ನೀವು ಫೋನ್ ಮಾಡಿ, ನೀವು ನಾಟಕ ಆಡ್ಕೊಂಡು KRS hospital ambulance ಅಲ್ಲಿ ಇಟ್ಕೊಂಡು ಹುಡುಗಿಗೆ ನೀವು ಪೇರೆಂಟಿಗೆ ಫೋನ್ ಮಾಡಿ ಕರ್ಸಿದ್ದೀರಾ. ಅವ್ರಿಗೆ JSS hospital ಕರ್ಕೊಂಡು ಹೋಗಿ ಡೆತ್ ಆಗಿರೋದನ್ನ ಅವರು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಏನ್ ಮೇಡಮ್ ಇದು?
ಈಗ ಹಾಸ್ಟೆಲ್ ಎಷ್ಟು ಜನ ಇದ್ದಾರೆ? 600 ಇದಾರ? ಒಂದು ಡಾಕ್ಟರ್ ಇಟ್ಟಿದ್ದೀರಾ ನೀವು?
Nurse, full time nurse ಇಟ್ಟಿದ್ದೀವಿ.
ಮತ್ತೆ ನರ್ಸ್ ಏನ್ ಮಾಡ್ತಿದ್ರು?
ಯಾರಿದು ನರ್ಸ್? ಕರ್ಸಿ ಆ ನರ್ಸ್ನ.
ಆ
ನರ್ಸ್ ಕರ್ಸಿ.
ನರ್ಸ್ ಏನ್ ಮಾಡ್ತಿದ್ರು?
ನರ್ಸ್ಗೆ ಕೇರ್ ಹಾಸ್ಪಿಟ್ಲಿಗೆ ಹೋದಾಗ ಡೆತ್
ನರ್ಸ್ ಆ ಹುಡುಗಿ ವಾಮಿಟ್ ಮಾಡ್ಕೋತಿದ್ರೆ ನನಗೂ ವಾಮಿಟ್ ಬರಂಗಾಗುತ್ತೆ, ಹತ್ರ ಹೋಗಲ್ಲ ಅಂತ ಹೇಳ್ತಾಳಂತಲ್ಲ, ಅದು ಯಾವ ಅವಳು?
ಅಲ್ಲಲ್ಲ, ಇರಿ. ಫುಲ್ ಟೈಮ್ ನರ್ಸ್ ಅಲ್ಲ, 600 ಪೇಷಂಟ್ಗೆ ಒಂದು ಡಾಕ್ಟರ್ ಇರಬೇಕು, ಸರಿನಾ?
ಕರ್ಸಿ ಅವಳನ್ನ. ಅವಳನ್ನ ಹತ್ರ ಹೋಗಲ್ಲ ಅಂತ ಅವಳು ನೋಡ್ಕೊಂತಿದ್ದ ಪಕ್ಕದ ಅವಳು ಕ್ಲಾಸ್ಮೇಟೇನೆ ಅವಳು ಹೇಳ್ತಾ ಇದ್ದಾಳೆ. ಅವಳು ನಿನ್ನೆ ಗ್ರೂಪಲ್ಲೆಲ್ಲ
ಪ್ರೈವೇಟಾ ಇಲ್ಲ ಇವ್ರದ್ದೇ ಕೇಳಪ್ಪ.
ಆ
ಶೇರ್ ಆಗಿದೆ. ಯಾವಳು ಅವಳು?
ಕ್ಯಾಂಟೀನ್ ಇವ್ರದ್ದೇ ಪ್ರೈವೇಟಾ?
ಯಾವುದು
ಇವರೇ ನಡ್ಸೋದಾ?
ಯಾವಳು ನರ್ಸ್? ಕರ್ಸಿ ಅವಳನ್ನ.
ಪ್ರೈವೇಟ್ ಬರಲ್ಲ ಇದೆಲ್ಲ, ಎಜುಕೇಶನ್ ಟ್ರಸ್ಟ್ ಅಲ್ಲಿ ಬರ್ತದೆ.
ಇವರೇ ನಡ್ಸೋದು.
ಇವರು ಟ್ರಸ್ಟ್ ಅಲ್ಲಿ ಒಂದು ಇದು ಮಾಡ್ಕೊಂಡಿರ್ತಾರೆ.
ಅವಳಿಗೆ ಟ್ರೀಟ್ಮೆಂಟ್ ಕೊಟ್ಟಿಲ್ಲ, ಕರ್ಸಿ ಅವ್ರನ್ನ. ಅವರೆಲ್ಲ ಬೇಕು ನಮಗೆ ಇವಾಗ, ಕರ್ಸಿ ಅವ್ರನ್ನ.
ಅಲ್ಲ, ಸಿ, ಇನ್ಫೋಸಿಸ್ ಸ್ಪ್ರಿಂಗ್ ಬೋರ್ಡ್ ಅಂತ ಬೇರೆ ಮಾಡ್ಕೊಂಡಿದ್ರ, ಆಮೇಲೆ ಯೂನಿವರ್ಸಿಟಿ ಆಫ್ ಮೈಸೂರು. ಸರಿ, ಇನ್ಫೋಸಿಸ್ ಅವ್ರಿಗೆ ನಾವು ಕಂಪ್ಲೇಂಟ್ ಮಾಡ್ತೀವಿ. ಸಿ, ನಿಮ್ಮ ಬೋರ್ಡ್ ಹಾಕೊಂಡು ಮೋಸ ಮಾಡ್ತಾ ಇದ್ದಾರೆ.
Sir, 10 ವರ್ಷದಿಂದ ಕಾಲೇಜ್ ಆಗ್ತಾ ಇದೆ. We've taken care of students well, sir.
Madam, 10 years ನಾವು ನಿಮ್ಮ ಬಗ್ಗೆ ಯೋಚನೆ ಮಾಡಲ್ಲ ಮೇಡಮ್.
ಸರ್, ವೆಲ್ ಅಂದ್ಮೇಲೆ ಮೇಡಮ್, ನಿನ್ನೆ ಯಾಕೆ ಸ್ಟೂಡೆಂಟ್ಸ್ ಎಲ್ಲ ಯಾಕೆ ರೊಚ್ಚಿಗೆ ಬಿದ್ದಿದ್ರು?
ಎಲ್ಲ ಮಾಡಿದಿರಾ. ಪಾರ್ಟ್ ಆಫ್ ನೆಗ್ಲಿಜೆನ್ಸಿ ಯಾಕೆ ಪಾರ್ಟ್ ಆಫ್ ನೆಗ್ಲಿಜೆನ್ಸಿ?
ಸ್ಟೂಡೆಂಟ್ಸ್ ಎಲ್ಲ ಯಾಕೆ ಹಿಂಗೆ ಸ್ಟ್ರೈಕ್ ಮಾಡಿದ್ರು? ಪ್ರತಿಯೊಬ್ರು ಕೂಡ ಸ್ಟ್ರೈಕ್ ಮಾಡಿದಾರಲ್ಲ, ಪ್ರತಿಯೊಬ್ರು ಕೂಡ ಮ್ಯಾನೇಜ್ಮೆಂಟ್ ಬಗ್ಗೆ
ಪ್ರಿನ್ಸಿಪಲ್ ಅಲ್ಲ, principal
We're working on
ಮಾತಾಡಿದಾರಲ್ಲ, ಹೇಗೆ?
ಅಲ್ಲ.
taking necessary action, sir.
ನಮಸ್ಕಾರ ಎಲ್ಲ, ಶ್ರೀನಿವಾಸ್ ಅಂದ್ಬಿಟ್ಟು ಅಂತ ಸಹ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ಗೆ. ಈ ನಿನ್ನೆ ಆಗಿದ್ದ ದುರಂತದ್ದು ತುಂಬ ಮನಸ್ಸು ನೋವಾಗಿದೆ. ಸೊ ಹೇಗೆ ಏನು ಒಂದು ಹೆಣ್ಮಗುಗೆ ನ್ಯಾಯ ದೊರಕಿಸ್ಕೊಡ್ಬೇಕು, ಆ ಫ್ಯಾಮಿಲಿಗೆ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋ ಬಂದಿದ್ದೀವಿ. ಓಕೆ, ಇಲ್ಲಿ ಟೋಟಲಿ ಲಾಪರ್ವಾಹಿ ಇದೆ,
ನೆಗ್ಲಿಜೆನ್ಸಿ ಕಾಣಿಸ್ತದೆ ಇಲ್ಲಿ.
ನೆಗ್ಲಿಜೆನ್ಸಿ ಎದ್ದು ಕಾಣ್ತಾ ಇದೆ. ಇರ್ಬೋದು, ನಿಮ್ಮ ಇನ್ಸ್ಟಿಟ್ಯೂಷನ್ನು ಭಾಳ ದೊಡ್ಡದಿರ್ಬೋದು, ಅದೆಲ್ಲ ಬೇರೆ ವಿಷಯ. ಆದರೆ ನೀವೊಂದು ಜೀವ ಹಾಳು ಮಾಡಿದ್ರಿ. ಒಂದು ರೀತಿ ಹೇಳ್ಬೇಕಂದ್ರೆ indirectly you kill that girl.
ಸರ್, ಆ್ಯಕ್ಚುಲಿ ನಾವು 7 ವರ್ಷದಿಂದ ಸಂಸ್ಥೆ ನಡೆಸ್ತಾ ಇದ್ದೀವಿ ರೆಸಿಡೆನ್ಷಿಯಲಿ. ಇವತ್ತು ತನಕ ಈ ಥರ ಇನ್ಸಿಡೆಂಟ್ ಆಗಿರಲಿಲ್ಲ. ಮಗುಗೆ ವಾಮಿಟಿಂಗ್ ಇದೆ ಅಂತ ಬಂದರು. IMA strike ನಡೀತಾ ಇತ್ತು, ಹಾಸ್ಪಿಟಲ್ಸ್ ಡಾಕ್ಟರ್. ಆದರೂ ನಾವು ಪ್ರಾಲಾಕ್ಷ ಹಾಸ್ಪಿಟಲ್ ಮತ್ತು ಆದರ್ಶ ಹಾಸ್ಪಿಟಲ್ಗೆ ಮಗುನ ಕರ್ಕೊಂಡು ಹೋದ್ವಿ. ಡಾಕ್ಟರ್ ಶ್ರೀನಿವಾಸ್ ಅವರು ಟ್ರೀಟ್ಮೆಂಟ್ ಕೊಟ್ಟರು. ಗ್ಯಾಸ್ಟ್ರಿಕ್ ಆಗಿದೆ ಸರ್, ಅವ್ರಿಗೆ ಸ್ವಲ್ಪ ಟ್ಯಾಬ್ಲೆಟ್ ಕೊಡಿ ಅಂತ ಪ್ರಿಸ್ಕ್ರಿಪ್ಷನ್ನು ಇದೆ. 18ನೇ ತಾರೀಕು ಕರ್ಕೊಂಡು ಹೋಗಿ ಕರ್ಕೊಂಬಂದರು. ಮತ್ತು ಸ್ವಲ್ಪ ಹೊತ್ತಾದಾಗ ಅವ್ರು ಸ್ವಲ್ಪ ಊಟ ಮಾಡಿದ್ರು, ಮತ್ತು ವಾಮಿಟಿಂಗ್ ಆಯಿತು. ಅವ್ರಿಗೇನೇನು ವಾಟರ್, ಬಿಸಿನೀರು, ಕಷಾಯ ಏನೇನು ಬೇಕು ಎಲ್ಲ ಕೊಟ್ಟು ಕುಡಿದ್ಬಿಟ್ಟು ಮಲಗಿದ್ರು. ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಊಟಕ್ಕೆ ಕೊಟ್ಟಾಗ ಅವ್ರಿಗೆ ಮತ್ತೆ ವಾಮಿಟಿಂಗ್ ಆಯಿತು. ಅದೇ ಡಾಕ್ಟರ್ಗೆ ಫೋನ್ ಮಾಡಿದೆ. ಏನಿಲ್ಲ ಸರ್, ವಾಮಿಟಿಂಗ್ ಆಗುತ್ತೆ 3-4 ಅವರ್ಸ್ ಒಂದ್ಸರಿ, ನಾವು ಫುಡ್ ತೊಗೊಂಡಾಗ ಸರಿ ಹೋಗ್ತಾರೆ, ಅದೇ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ರು. ಅದನ್ನೇ ಟ್ಯಾಬ್ಲೆಟ್ ಎಲ್ಲ ಕೊಟ್ಟು ಅವ್ರು ಮಲಗಿದ್ದಾರೆ. ಮಲಗಿದ್ರೆ ನೈಟ್ ಈ ಥರ ಆಗಿದೆ. ಆಮೇಲೆ ನಿನ್ನೆ ಪೇರೆಂಟ್ಸ್ ಕೂಡ ಹೇಳಿದರು, ಅವ್ರಿಗೆ ಪ್ರೀ ಮೆಡಿಕಲ್ ಕಂಡೀಷನ್ಸ್ ಇತ್ತಂತೆ, ನಿಮೋನಿಯಾ ಆಗಿತ್ತು, ಸರ್ಜರಿ ಆಗಿದೆ ಅಂತ. ನಾವು ಈಗ ಪೋಸ್ಟ್ ಮಾರ್ಟಮ್ ಮಾಡಿಸಿದ್ದಾರೆ ಅವ್ರ ಪೇರೆಂಟ್ಸ್ ಒಪ್ಪಿಗೆ ಮೇಲೆ. ಅದು ರಿಪೋರ್ಟ್ಗೆ ಕಾಯ್ತಾ ಇದ್ದೀವಿ. ಅವ್ರು ಡಾಕ್ಟರ್.